ಆತ್ಮೀಯ ಬಂಧು ಮಿತ್ರರೇ ನಮಸ್ಕಾರ. ಮಿತ್ರರೇ ನೋಡಿ, ಈ ಸೌಜನ್ಯ ಪ್ರಕರಣ ಇದೆಯಲ್ಲ, ಇದು ತೆರೆದಂತೆ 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 ಬೇರೆ ಬೇರೆ ರೀತಿಯ ಬೇರೆ ಬೇರೆ ರೀತಿಯ ಮಜಲುಗಳನ್ನು ಪಡೆದುಕೊಳ್ಳುತ್ತೆ. ಇಂಥವರೇ ಮಾಡಿದ್ದು, ಇಂಥವರೇ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರು, ಇಂಥವರೇ ಆರೋಪಿ ಅಥವಾ ಅಪರಾಧಿ ಅಂತ ಹೇಳೋದಕ್ಕೆ ಬಹಳ ಕಷ್ಟ ಆಗುತ್ತೆ. ಎಲ್ಲಿ ನೋಡಿದ್ರು ಕೂಡ ಒಂದೇ ಒಂದು ಸಾಕ್ಷ್ಯವನ್ನು ಬಿಡದೆ ಸಾಕ್ಷಿ ನಾಶವನ್ನ ಮಾಡಿದ್ದಾರೆ. ಮಾಡಿದ್ಯಾರು ಅಂತಲೂ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಅವರೇ ಮಾಡಿದ್ದು ಅನ್ನುವಂಥದ್ದು ಕೂಡ ಇಲ್ಲಿ ಹೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಸಾಕ್ಷ್ಯವನ್ನ ನಾಶ ಮಾಡಿರುವಂಥದ್ದು. ನಾನಿಲ್ಲಿ ಪಾಂಗಳದ ಸೌಜನ್ಯ ಅಂತ ಮೆನ್ಷನ್ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಮಿತ್ರರೇ, ಈಗಾಗಲೇ ಕೋರ್ಟಿಂದ ಸ್ಟೇ ಆರ್ಡರ್ ಬಂದಿರೋದ್ರಿಂದ ನಾನು ಅಲ್ಲಿ ಆ ಊರಿನ ಹೆಸರನ್ನು ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ದಕ್ಷಿಣ ಕನ್ನಡದ ಪಾಂಗಳದ ಸೌಜನ್ಯಳಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯನಾ? ಇಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಸೌಜನ್ಯಳಿಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಪ್ರಕರಣದ ತನಿಖೆಯನ್ನ ಬೇರೆ ಬೇರೆ ಆಯಾಮದಲ್ಲಿ, ಬೇರೆ ಬೇರೆ ಸಮಯದಲ್ಲಿ, ಬೇರೆ ಬೇರೆ ಸ್ಥಳದಲ್ಲಿ ಈ ಪ್ರಕರಣದ ಆಯಾಮ ಅಥವಾ ದಿಕ್ಕನ್ನು ತಪ್ಪಿಸುವಂತ ಕೆಲಸ ನೂರಕ್ಕೆ ನೂರರಷ್ಟು ಆಗ್ತಾ ಇದೆ, ಈಗಲೂ ಕೂಡ ಆಗ್ತಾ ಇದೆ. ಈಗ ಆ ಪ್ರಕರಣದ ದಿಕ್ಕನ್ನು ತಪ್ಪಿಸೋದಕ್ಕೆ ಜನ ಎಷ್ಟು ಜನರು ಪ್ರಯತ್ನ ಮಾಡ್ತಿದ್ದಾರೆ ಅಂತಂದ್ರೆ ಅದು ಲೆಕ್ಕಕ್ಕೆ ಸಿಗೋದಿಲ್ಲ. ಅಂಥವರಲ್ಲಿ ಪುನೀತ್ ಕೆರೆಹಳ್ಳಿ ಒಬ್ಬರು ಅನ್ನುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಬೆಳ್ತಂಗಡಿಯಲ್ಲಿ ಉಜಿರೆಯಲ್ಲಿ ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡೋದಕ್ಕೆ ನಾನು ಉಜಿರೆಗೆ ಬರ್ತೀನಿ, ಮಹೇಶ್ ತಿಮರೋಡಿ ನೀವು ಕೂಡ ಬನ್ನಿ ಅಂತ ಸವಾಲು ಹಾಕಿದಂಥ ಪುನೀತ್ ಕೆರೆಹಳ್ಳಿ ಈತ ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೆ ಹೋಗುವಂತ ಸಂದರ್ಭದಲ್ಲಿ ಆತನನ್ನ ಸೌಜನ್ಯ ಪರ ಹೋರಾಟಗಾರರು ತಡೆದು ನಿಲ್ಲಿಸ್ತಾರೆ. ಆತನಿಗೆ ಯಾವ ರೀತಿ ಅಂತಂದ್ರೆ, ಇನ್ನೊಮ್ಮೆ ನಾನು ಉಜಿರೆಗೆ ಕಾಲ್ ಇಡಬೇಕಾ ಅನ್ನುವಂಥ ಯೋಚನೆ ದೊಡ್ಡ ಮಟ್ಟದಲ್ಲಿ ಬರುತ್ತೆ. ಅಷ್ಟರ ಮಟ್ಟಿಗೆ ಆತನನ್ನ ತಡೆದು ನಿಲ್ಲಿಸ್ತಾರೆ. ಆಮೇಲೆ ಪುನೀತ್ ಕೆರೆಹಳ್ಳಿ ಇದ್ದಾನಲ್ಲ, ಈತ ಕಾರ್ ಮೇಲೆ ನಿಂತ್ಕೊಂಡು ನನಗೆ ಎಸ್ಕಾರ್ಟ್ ಕೊಡಿ ಹೋಗೋದಕ್ಕೆ ಅಂತೇಳಿ ಆ ಆತ ಏನು ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮ ಮಾಡೋದಕ್ಕೆ ಅಲ್ಲಿಗೆ ಬಂದಿರ್ತಾನೆ. ಆ ಕಾರ್ಯಕ್ರಮವನ್ನ ಮಾಡಲೂ ಕೂಡ ಆಗುವುದಿಲ್ಲ. ಅಷ್ಟರ ಮಟ್ಟಿಗೆ ಸೌಜನ್ಯ ಪರ ಹೋರಾಟಗಾರರು ರೊಚ್ಚಿಗೆದ್ದು ಅಲ್ಲಿ ಆತನನ್ನ ಅಲ್ಲಿಂದ ಹಿಮ್ಮೆಟ್ಟಿಸುವಂತ, ಅಂದ್ರೆ ಅಂದ್ರೆ ಪುನೀತ್ ಕೆರೆಹಳ್ಳಿನ ಅಲ್ಲಿಂದ ಓಡಿಸುವಂತ ಕೆಲಸ ಆಗ್ತದೆ. ಸೊ ಒಟ್ಟಾರೆಯಾಗಿ ಸೌಜನ್ಯ ಪರ ಹೋರಾಟಗಾರರು ಸೆಟೆದು ನಿಂತಿದ್ದಾರೆ. ಆದ್ರೆ ಹೋರಾಟ ಕೇವಲ ಹೋರಾಟಕ್ಕೆ ಅಥವಾ ಬೀದಿ ರಂಪಾಟಕ್ಕೆ ಮಾತ್ರ ಸೀಮಿತವಾಯ್ತಾ? ನೋಡಿ, ಬೀದಿಯಲ್ಲಿ ಹೈಡ್ರಾಮಗಳು ಆಗ್ತಾ ಇದೆ. ಯಾರೋ ಬರ್ತಾರೆ, ಅವರು ಮಾಡಿಲ್ಲ ಅಂತಾರೆ, ಇವರು ಮಾಡಿದ್ದಾರೆ ಅಂತಾರೆ. ಈ ರೀತಿಯಾದಂಥ ಹೋರಾಟಗಳು ಕೇವಲ ಇದರಿಂದ ತನ್ನ ಹೆಸರು ಮಾಡುವಂಥ ಪ್ರಕ್ರಿಯೆಗಳು ಕೂಡ ಇಲ್ಲಿ ಆರಂಭ ಆಗಿದೆಯಾ ಅನ್ನುವಂಥದ್ದನ್ನು ಕೂಡ ಸ್ನೇಹಿತರೆ ನಾವು ನೋಡ್ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ಸೌಜನ್ಯಗಳನ್ನ ಮಧ್ಯದಲ್ಲಿ ಇಟ್ಕೊಂಡು ಯಾರೆಲ್ಲ ಬೇಳೆ ಬೇಯಿಸ್ಕೊತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೇಕಾಗುತ್ತೆ. ಈಗ ಓಕೆ, ನೀವು ಎಲ್ಲ ಆಯಾಮದಲ್ಲೂ ಕೂಡ ನೀವು ತನಿಖೆಯನ್ನು ಮಾಡಬಹುದು, ಮಾಡಬಾರ್ದು ಅಂತಲ್ಲ. ಈಗ ಎಲ್ಲರೂ ಕೂಡ ಇಲ್ಲಿ ಯಾರ ಮೇಲೆಲ್ಲ ಅನುಮಾನ ಇದೆ, Mahesh Shetty Timarodi ಆಗಿರ್ಬೋದು ಅಥವಾ ಏನೆಲ್ಲ ಹೋರಾಟ ಮಾಡ್ತಿದ್ದಾರಲ್ಲ ಅವರು, ಜೊತೆಗೆ ಯಾರ ಮೇಲೆಲ್ಲ ಅನುಮಾನ ಬರ್ತಾ ಇದೆಯಲ್ಲ ಅವರು, ಇವರೆಲ್ಲರೂ ಕೂಡ ಜೊತೆಗೆ ಸೌಜನ್ಯ ಮಾವ ಸೇರಿದಂತೆ ಎಲ್ಲರ ಮಂಪರು ಪರೀಕ್ಷೆ ಆಗಬೇಕು ಇಲ್ಲಿ. ಸೊ ಅದನ್ನ ಮಾಡಬಹುದು, ಚಾನ್ಸಸ್ ಇದೆ. ಆದ್ರೆ ಅದೆಲ್ಲದಕ್ಕೂ ಆಗ್ಬೇಕಾಗಿರೋದು ಒಂದೇ ವಿಚಾರ, ಸೌಜನ್ಯ ಮನೆಯವರು ಹೋಗಿ ಏನು ಕೋರ್ಟಲ್ಲಿ ಒಂದು ಅಪೀಲ್ ಮಾಡಬೇಕಾಗುತ್ತೆ. ಅವರು ಮಾಡೋವರೆಗೂ ಯಾವುದೂ ಕೂಡ ಸಾಧ್ಯವಿಲ್ಲ. ಜೊತೆಗೆ ಸಾಕ್ಷಿಗಳನ್ನ ಇಟ್ಕೊಂಡಿದ್ದೀನಿ ಅಂತ ಹೇಳುವಂಥವ್ರು ಕೂಡ ಸಾಕ್ಷಿ ಬಿಡುಗಡೆ ಮಾಡ್ಲಿ ಅಲ್ಲ.
ಅವರು ಈ ದೂತ ಸಮೀರ್ ಎಂ ಡಿ ಅಕೌಂಟಲ್ಲೇ ಸಾಕ್ಷಿಯನ್ನ ಬಿಡುಗಡೆ ಮಾಡಬಹುದು. ದಯವಿಟ್ಟು ಮಾಡಲಿ, ನಾವಂತೂ ಕಾಯ್ತಾ ಇದ್ದೇವೆ, ಸಾಕ್ಷಿ ಬಿಡುಗಡೆ ಮಾಡಲಿ. ಸೊ ಹಾಗಾಗಿ ಒಂದು ವೇಳೆ ಅವರು ಅಂದುಕೊಂಡಂತೆ ಅವ್ರು ಯಾರಿಗೆ ಯಾರ ಮೇಲೆ ಅನುಮಾನ ಇದೆ ಅಲ್ಲ, ಅವರೇ ಆ ರೀತಿ ಮಾಡಿದ್ದೇ ನಿಜವಾದಲ್ಲಿ ದಯವಿಟ್ಟು ಸಾಕ್ಷಿಯನ್ನ ಬಿಡುಗಡೆ ಮಾಡಲಿ ಅಂತ ನಾವೇ ಕೇಳ್ಕೊಳ್ತಾ ಇದ್ದೀವಿ. ಒಂದು ವೇಳೆ ಅದು ಸತ್ಯನೇ ಆಗಿದ್ರೆ ಆಮೇಲೆ ಅದು ಲೆಕ್ಕಾಚಾರ ಬೇರೆ ಮಿತ್ರರೇ. ಸೊ ಹಾಗಾಗಿ ಒಟ್ಟಾರೆಯಾಗಿ ಪುನೀತ್ ಕೆರೆಹಳ್ಳಿಗೆ ಮಾತ್ರ ಬೆಂಡೆತ್ತು ಕಳಿಸಿದ್ದಾರೆ. ಸುಮ್ಮನೆ ಅನಾವಶ್ಯಕವಾಗಿ ಎಂಟ್ರಿ ಕೊಡೋದು, ಅಲ್ಲಿ ಸುಮ್ಮನೆ ಏನೋ ಒಂದು ಮಾಡ್ತಾ ಇದ್ದಾರೆ, ಅವ್ರು ಏನೋ ಒಂದು ಮಾಡೋದಕ್ಕೆ ಬಿಡಬೇಕು. ಅದು ಬಿಟ್ಬಿಟ್ಟು ಈ ರೀತಿಯಾಗಿ ಅನಾವಶ್ಯಕವಾಗಿ ಈ ಅಧಿಕ ಪ್ರಸಂಗಿ ಅಂತಾರಲ್ಲ, ಈ ಅಧಿಕ ಪ್ರಸಂಗಿ ಅಂದರೆ ಅದು ಪುನೀತ್ ಕೆರೆಹಳ್ಳಿ ಅಂತ ಸಾಕಷ್ಟು ಎಲ್ಲ ಕಡೆ ಆರೋಪಗಳು, ಇದೇ ರೀತಿಯಾದಂಥ ಆರೋಪಗಳು ಅವ್ರ ಮೇಲೆ ಕೇಳಿ ಬರೋದು. ಅಧಿಕ ಪ್ರಸಂಗಿ ಪುನೀತ್ ಕೆರೆಹಳ್ಳಿ ಅಂತ ಸಾಕಷ್ಟು ನೆಟ್ಟಿಗರು ಆತನ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಸೊ ಇರಲಿ, ಒಟ್ಟಾರೆಯಾಗಿ ನಾವು ಫೈನಲ್ ಆಗಿ ಕೇಳ್ಕೊಳ್ಳೋದಿಷ್ಟೇ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗೋದಂತೂ ಕಷ್ಟ ಇದೆ, ಅದು ಸದ್ಯಕ್ಕೆ ಸಾಧ್ಯನೇ ಇಲ್ಲ. ಆದರೆ ಸೌಜನ್ಯಳಿಗೆ ಆದ ಹಾಗೆ ಬೇರೊಬ್ಬರಿಗೆ ಆಗಬಾರದು. ಆ ರೀತಿ ಆಗದಂತೆ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ನೋಡಿಕೊಳ್ಳೋಣ ಅಂಥೇಳಿ ನಾನು ಈ ಒಂದು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು ಮಿತ್ರರೇ.